ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಎಲ್ಲರಿಗೂ ಗುರುವಾರದ ಶುಭಾಶಯಗಳನ್ನ ಹೇಳ್ತಾ, ಈ ದಿನ ಎಲ್ಲರಿಗೂ ಚೆನ್ನಾಗಿರಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಯರು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ, ಸೊ ಆ್ಯಸ್ ಯೂಶುವಲ್ ನಾನು ಕಾರ್ತಿಕ್ ಮೈಸೂರಿಂದ. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಸೊ ನೀವೆಲ್ಲ ನೋಡಿರ್ಬೋದು, ಮಾಡಿರ್ಬೋದು, ಕೇಳಿರ್ಬೋದು, ಅಥವಾ ಟಿವಿಯಲ್ಲಿ ಎರಡೂ ಮಾಡಿರ್ಬೋದು. ಸೊ ನಮ್ಮ ಹೆಮ್ಮೆಯ DK Shivakumar alias Tihar ಜೈಲ್ಗೆ ಹೋಗಿ ಬಂದಂಥ ಗಿರಾಕಿ, ಅಲಿಯಾಸ್ ತನ್ನ ತಮ್ಮನನ್ನು ಗೆಲ್ಲಿಸ್ಕೊಳ್ಳೋಕ್ಕಾಗದೆ 3 ಲಕ್ಷ ಅಧಿಕ ಮತಗಳಿಂದ ಡೆಡ್ ಹಾರ್ಸ್ ನಾವು ಮಾಡಿದಂಥ ಗಿರಾಕಿ, ಸೋ ಕಾಲ್ಡ್ ಅಪೂರ್ವ ಬ್ರದರ್, ಏನೋ ಚನ್ನಪಟ್ಟಣ ಗೆದ್ಬಿಟ್ಟಿದೀವಿ, ದೇವೇಗೌಡರು ಕುಟುಂಬನ ನಾವು ಓಡಿಸ್ತೀವಿ ಅಂತ ಹೇಳ್ದಂಥ ಗಿರಾಕಿ, ನನಗೆ ಪೆನ್ನು ಪೇಪರ್ ಕೊಡಲ್ವಾ, ನಾನು ಒಕ್ಕಲಿಗ, ನನಗೂ ಮೂರನೇ ಬಿಲ್ಡಿಂಗಲ್ಲಿ ಕೊಡಲ್ವಾ ಅಂತ ನಮ್ಮ ಒಕ್ಕಲಿಗರಿಗೆ ಯಾಮಾರಿಸಿದಂಥ ಒಬ್ಬ ಗಿರಾಕಿ, ನಮ್ಮ ಒಕ್ಕಲಿಗರು ಇದು ಮನಸೋತಿ 4% ಹೆಚ್ಚಿಗೆ ಕೊಟ್ಟಂತ ನಮ್ಮ ಒಕ್ಕಲಿಗರಿಗೆ ಇದು ಆಗ್ಬೇಕಾದ್ದೆ. ಸ್ನೇಹಿತರೆ, ಇಷ್ಟೇ ವಿಷಯ. ಯೂತ್ ಕಾಂಗ್ರೆಸ್ ನಡೀತಾ ಇತ್ತು ಕಾರ್ಯಕ್ರಮ, ಅಲ್ಲಿ ನಮ್ಮ ಮಂಡ್ಯದ ಜನ ಹೋಗಿದ್ರು. ಗೊತ್ತು, ನಮ್ಮ ಮಂಡ್ಯದ ಜನ ತುಂಬ ಒಳ್ಳೆ ಜನ, ಎಲ್ಲರೂ ಒಳ್ಳೆಯವ್ರ ಜನ. ನಮಗೆ ಮಂಡ್ಯ ಮತ್ತು ಹಾಸನ ಅಂದರೆ ತುಂಬ ಹೆಮ್ಮೆ, ತುಂಬ ಇಷ್ಟ. ಯಾಕೆಂದರೆ ನಾವು ಅದೇ ಭಾಗದಿಂದ ಬಂದಿರೋರು, ಎಲ್ಲರೂ ಒಳ್ಳೆಯವರೇ. ಬಟ್ ನಮಗೆ ಈಗ ತುಂಬ ಒಂದು ಭಾವನಾತ್ಮಕವಾಗಿ ಇರೋದು ನಮ್ಮ ತಾಯಿ ಮನೆ ಜಿಲ್ಲೆ ಮಂಡ್ಯ, ತಂದೆ ಮನೆ ಜಿಲ್ಲೆ ಹಾಸನ. ಆದ್ದರಿಂದ ಸೊ ಅಲ್ಲಿ ಆ್ಯಸ್ ಯೂಶುವಲ್ ಕಾರ್ಯಕರ್ತರೆಲ್ಲ ಹೋಗಿರ್ತಾರೆ. ಅವರು ಏನೋ ಬಿಸಿಲು ಇನ್ನೊಂದೋ ಮತ್ತೊಂದೋ ಮಗದೊಂದೋ ಇದು ಮಾಡಿರ್ತಾರೆ. ಸೊ ಛತ್ರಿಗಳನ್ನ ಹಿಡ್ದಿರ್ತಾರೆ. ಸೊ DK Shivakumar ಅವರು ಭಾಷಣನ ಶುರು ಮಾಡ್ತಾರೆ. ಎಲ್ಲರಿಗೂ ಒಂದು ಕ್ರೇಜ್ ಇರುತ್ತೆ, ನಮ್ಗಾಗುತ್ತೆ, ನಮ್ದು ಇದು ಪೋಸ್ಟು, ಅದು ಪ್ರಕೃತಿ ಧರ್ಮ, ನಮಗೆ ಖುಷಿ ಆಗುತ್ತೆ ಅದು. ಅಂಥದ್ದು ಇವ್ನಿಗೆ ಅರ್ಥ ಆಗಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಈ ಮಹಾಶಯಂಗೆ, ಡೆಪ್ಟಿ CM ಅವ್ರಿಗೆ, ಅಲಿಯಾಸ್ ಜಲಸಂಪನ್ಮೂಲ ಸಚಿವ, ಭಾರಿ ಜಲಸಂಪನ್ಮೂಲ ಸಚಿವ, ಅಲಿಯಾಸ್ ನಗರಾಭಿವೃದ್ಧಿ ಸಚಿವ, ಎಡ್ಡನೋ ಪೆದ್ದನೋ ಅಥವಾ ದುರಾಂಕಾರದ ಪರಮಾವಧಿನೋ ಅಥವಾ ಮಂಡ್ಯ ಜಿಲ್ಲೆ 3 ಲಕ್ಷ ಅಧಿಕ ಮತಗಳಿಂದ ಕುಮಾರಸ್ವಾಮಿನ ಗೆಲ್ಲಿಸಿ ಒದ್ದು ಓಡಿಸಿದ್ರು ಅಲ್ಲ ಸ್ಟಾರ್ ಚಂದ್ರು ಅಲಿಯಾಸ್ ಅವನ್ ಗ್ಯಾಂಗ್, ಯಾರು ಗುಂಡಾಡಿ ಗುಂಡ ಅಂಡ್ ಗಂಡಸ್ತನದ ಶಾಸಕ, ಒಂದೇ ಒಂದು ಲೀಡು ತಗೊಳಕ್ಕಾಗದೆ ಇರೋಂಥ ನಮ್ಮ ಒಕ್ಕಲಿಗರ ಜಿಲ್ಲೆಯಲ್ಲಿ DK ಶಿವಕುಮಾರ್ಗೆ ಪೂರ್ಣ ಸೆಟ್ ಬ್ಯಾಕ್ ಆಯಿತು. ಅದು ರಾಜಕೀಯ ಆಯಿತು. ಈಗ ನಮಗೆ ಅಲ್ಲಿ ಒಂದೇ ಸೀಟ್ ಕೊಟ್ರಪ್ಪ, 7ಕ್ಕೆ 7 ಇತ್ತು. 7ಕ್ಕೆ 7 ಅವ್ರ ಮುತ್ತುರತ್ನಗಳನ್ನ ಅವ್ರನ್ನೇ ಗೆಲ್ಸಿದ್ರಲ್ಲ, ಪುಟ್ಟಣ್ಣಯ್ಯನೋ ಏನೋ ಅವನ ಕಡೆಗೇನೋ ಬಿಡಿ, ಅದೇ ಅವ್ರವ್ರ ವೈಯಕ್ತಿಕ, ಅದು ನಮಗೆ ಗೊತ್ತಿಲ್ಲ. ಜನಸೇವೆ ಮಾಡಲಿ ಅಷ್ಟೇ ಇವರು, ಜನಪ್ರತಿನಿಧಿಗಳು ಸರ್ವಜನಾಂಗದ ಸೇವೆ ಮಾಡಲಿ. ಇಷ್ಟೆಲ್ಲ ಆದಮೇಲೆ ಈ ಗಿರಾಕಿ ಏನು ಹೇಳ್ತಾರೆ ಅಂದರೆ, ಸೋಕಾಲ್ಡ್ DK, ನಾನು ಯಾಕೆ ಇವಾಗ ಇಷ್ಟೊಂದು ಒಂದು ಸ್ವಲ್ಪ ನೋವಾಯ್ತು ಅದು ನೋಡಿ, ನಾನು ನೋಡಿರಲಿಲ್ಲ, ಇವತ್ತು ಬೆಳಿಗ್ಗೆ ನಾನು ನೋಡ್ಬೇಕಾರೆ ತುಂಬ ಒಂದು ನೋವಾಯ್ತು. ಈ ಗಿರಾಕಿ ಹೇಳ್ತಾನೆ, ಮಂಡ್ಯದವ್ರ ಛತ್ರಿ ನಿಲ್ಲಿಸ್ಬೇಕು, ಈ ಛತ್ರಿ ಇಟ್ಕೊಂಡು ಛತ್ರಿ ಥರ ಬುದ್ಧಿ ಎಲ್ಲ ತೋರ್ಸೋದಲ್ಲ ಮಂಡ್ಯದವರು, ಛತ್ರಿಗಳ ಥರ ಆಡೋದಲ್ಲ ಮಂಡ್ಯದ ಜನ ಅಂತ ಹೇಳ್ತಾನಲ್ಲ ಈ ಪುಣ್ಯಾತ್ಮನ್ಗೆ. ಅಪ್ಪ ಮಂಡ್ಯ ಜನತೆ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗಕ್ಕೂ ನಾನು ಕೇಳೋದು ಇದೇನಪ್ಪ? ಹಂಗಾರೆ ಮಂಡ್ಯ ಜಿಲ್ಲೆ ಹೆಣ್ಮಕ್ಳು ಛತ್ರಿಗಳ? ಇವಾಗ ಎಲ್ಲೋಗಿದ್ದೀರ್ರಿ? ಸೋಕಾಲ್ಡ್ ನಾಗಲಕ್ಷ್ಮಿ ಚೌಧರಿ, ನನ್ನ ಕುಮಾರಸ್ವಾಮಿ ಹಾದಿ ತಪ್ಪಿದ್ದಾರೆ ಹೆಣ್ಮಕ್ಳು ಅಂತ ಹೇಳಿದ್ರೆ ಅದು ಯಾವ ಅರ್ಥದಲ್ಲಿ ಹೇಳಿದ್ದು ಅಂದ್ರೆ, ಗಂಡು ಮನೇಲಿ ಕೂತ್ ಕೆಟ್ಟ, ಹೆಂಗ್ಸು ಹೊರಗಡೆ ತಿರುಗಿ ಕೆಟ್ಟ ಅಂತ ಅರ್ಥದಲ್ಲಿ ಹೇಳಿರೋದು. ಈಗ ಹೆಣ್ಮಕ್ಳಿಗೆ ಛತ್ರಿ ಅಂತ ಹೇಳಿದಾರಲ್ಲ, ನೀವು ಯಾವ ಜಿಲ್ಲೆಯವರೋ ಗೊತ್ತಿಲ್ಲ, ಹೆಣ್ಮಕ್ಳು ಅಂದ್ರೆ ಎಲ್ಲರೂ ಒಂದೇ. ಮತ್ತೆ ಹಾಕು ಸುಮೋಟೋ ಕೇಸ್ನ ನಾಗಲಕ್ಷ್ಮಿ ಚೌಧರಿ ಅವರೇ, ನಿಮ್ಗೇನಾದ್ರೂ ಇದಿದ್ರೆ ಮಿನಿಮಮ್ ರೆಸ್ಪೆಕ್ಟ್ ಆಫ್ ವುಮೆನ್ ಅಥವಾ ಮಂಡ್ಯ ಜಿಲ್ಲೆಗಿದ್ರೆ ಹಾಕಿ. ಇದು ಒಂದು ಭಾಗ. ಸೋಕಾಲ್ಡ್ ರವಿ ಗಾಣಗ, ಗುಂಡಾಡಿ ಗುಂಡ ರವಿ ಗಾಣಗ, ಮದ್ದೂರ್ ಶಾಸಕ, ಮಳವಳ್ಳಿ ಶಾಸಕ ಬಂದಿಗೌಡರು, ಆ್ಯಂಡ್ then ಪುಟ್ಟಣ್ಣಯ್ಯನವರು, ಆಮೇಲೆ ಇನ್ಯಾರು ಅಷ್ಟೇ. 6 ಮುತ್ತುರತ್ನಗಳು ಎಲ್ಲೂ ಓಡೋಗಿದ್ದಾವೆ? ಅಪ್ಪ ಮಂಡ್ಯದ ಹೆಣ್ಮಕ್ಳೇ, ನಿಮಗೆ ಛತ್ರಿಗಳು ಅಂತ ಅಂದವನೇ ಅಣ್ಣ. ನೀವೇನು ಈಗ ನಾಗಮಂಗ್ಲದ ಜನ ರೆಡಿ ಆಗೋರೆ, ಏನು ಪರ್ಕೆ ತಗೊಂಡು ಗುಂಡಾಡಿ ಗುಂಡನ್ಗೆ ಹಟ್ಟಾಡಿಸ್ಕೊ ಹೊಡಿಯಕ್ಕೆ ರೆಡಿ ಆಗೋರೆ ಈಗ ಬರೋ ಎಲೆಕ್ಷನ್ಗಳಲ್ಲಿ. ಆ ಹೆಣ್ಮಕ್ಳು ಕಣ್ಣೀರು, ಆ ಜೈಲ್ ಹತ್ರ ಅದೆಲ್ಲ ಬಿಡಿ ಒಂದ್ ಕಡೆ, ಅದೆಲ್ಲ ಅದಕ್ಕೂ ಪರಿಹಾರನೇ ಕುಮಾರಣ್ಣ. ಇವಾಗ ಎಲ್ಲೋಗಿದ್ದೀರಪ್ಪ ಇವರೆಲ್ಲ? ಮಾತಾಡ್ಬೇಕು ಅಪ್ಪ. ಒಕ್ಕಲಿಗರ ಸಂಘದವ್ರೆ ಅಥವಾ ನಾನು ಇಲ್ಲಿ ಒಕ್ಕಲಿಗರು ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಹೊಟ್ಟೆ ಉರಿತದೆ. 4% ಕೊಟ್ಬಿಟ್ಟು ಛತ್ರಿಗಳು ಅನ್ನಿಸ್ಕೊಳಕ್ ಕೊಡ್ಬೇಕಾ ನಾವು ಇವನ್ಗೆ? ಇವ್ರ ಮನೆ ಅಡಿಯಾಳೇನ್ರಿ ನಾವು? ಇವ್ನ ಇವಾಗ ಹಂಗಾರೆ ರಾಮನಗರದಲ್ಲೂ 3 ಲಕ್ಷ ಮತದಲ್ಲಿ ಇವನ್ ತಮ್ಮನ್ನ ಏನೋ ಡೆಡ್ ಆರ್ಸ್ ಮಾಡಿದೀವಿ. ಇವನು ರಾಮನಗರದ ಜಿಲ್ಲೆಯವನು, ಅಲ್ಲಿಗೆ ಇವಳು ಹೆಂಡ್ತಿ ಮಕ್ಕಳು ಎಲ್ಲ ಹಂಗಾರೆ ಅಲ್ಲೂ ಸೋಲ್ಸಿದೀವಿ ಅಂದ್ಬಿಟ್ಟು ಅವರು ಛತ್ರಿಗಳ? ನಿನ್ನ ಹೆಂಡ್ತಿನೂ ಛತ್ರಿನ, ಮಗಳು ಛತ್ರಿನ, ಎಲ್ಲರೂ ಛತ್ರಿನ? ಹೆಣ್ಮಕ್ಳು ಗಂಡ್ಮಕ್ಳು ನಿನ್ನ ತಮ್ಮನೂ ಛತ್ರಿನ? ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ. ಛತ್ರಿಗಳು ಅಂದ್ರೆ ಬೇರೆ ಬೇರೆ ಅರ್ಥದಲ್ಲಿದ್ದಾವೆ, ಆಯ್ತಾ? ಒಂದು DK Shivakumar ಅವರೇ, ನಮ್ಗೇನು ನಿಮ್ಮಿಂದ ಏನು ಆಗ್ಬೇಕಾದಿಲ್ಲ ಅಥವಾ ನಮಗೂ ನಿಮಗೂ ಏನಿಲ್ಲ. ನೀವು ಒಂದೇ ಒಂದು ಪದನ ತಗೊಂಡು ಕುಮಾರಸ್ವಾಮಿ ಮೇಲೆ ಸುಮೋಟೋ ಕೇಸ್ ಹಾಕ್ಸ್ಬಿಟ್ಟು FI ಈಗ ನಿನ್ ಏನ್ ಮಾಡ್ಬೇಕು ಹೇಳಪ್ಪ. ಆಯ್ತು, ನೀನು ಮಂಡ್ಯಕ್ಕೆ ಬಾ, ನಿನ್ನ ಅದ್ರ ಕತೆ ಬೇರೆ ಇರ್ತದೆ, ಆಯ್ತಾ? ಮಂಡ್ಯದ ಜನ ಎಷ್ಟು ಒಳ್ಳೆಯವರು, ಎಷ್ಟು ಬೆಲ್ದಂಗೆ ಅವ್ರದ್ದು ಮನ್ಸಿದೆಯೋ, ಅವ್ರನ್ನೇನಾರು ಒಂದ್ಸಲ ತಿರುಗ್ ಬಿದ್ರೆ ಅದ್ರ ಕತೆ ಬೇರೆ ಮಾಡ್ತಾರೆ. ಉದಾಹರಣೆಗೆ ಸುಮಲತಂಗೆ ನಮ್ಮ ಪಕ್ಷದವರೇ ಏನೇನೋ ಅಂದ್ರು, ಅದಕ್ಕೆ ನಾವು ಅನುಭವಿಸಿದ್ವಿ, ನಿಖಿಲ್ ಕುಮಾರಸ್ವಾಮಿ ಎಕ್ಸಾಂಪಲ್ಲು. ಈಗ ನೀನು ಮಿಸ್ಟರ್ ಕುಮಾರಸ್ವಾಮಿ ಅದು ಇದು ಅಂತ ಬಹಳ ಮಾತಾಡ್ದೆ, 3 ಲಕ್ಷ ಮತಗಳಿಂದ ಒದ್ದೋಡ್ಸಿದೀವಿ. ಈಗೇನೋ ಚನ್ನಪಟ್ಟಣದಲ್ಲಿ ಗೆದ್ಬಿಟ್ಟು ಒಂಚೂರು ಬಾವುಟ ಅಳ್ಳಾಡ್ಸಿದ್ಯಾ. ಇನ್ ಮುಂದೆ ನೀವು ನೋಡಿ, ದಯವಿಟ್ಟು ನಾನು ಇಲ್ಲಿ ಒಕ್ಕಲಿಗರು ಲಿಂಗಾಯತರು ಅಂತ ಹೇಳ್ತಾ ಇಲ್ಲ, ಮಂಡ್ಯ ಜಿಲ್ಲಾ ಜನತೆ ಸರ್ವ ಜನಾಂಗಕ್ಕೂ ಕೇಳ್ತಿರೋದು ಇಷ್ಟೇ ಪ್ರಶ್ನೆ. ಇವಾಗ ಎಲ್ಲೋಗಿದಾವೆ ದಲಿತ ಸಂಘಟನೆಗಳು? ಇವಾಗ ಎಲ್ಲೋಗಿದಾವೆ ಮಹಿಳಾ ಸಂಘಟನೆಗಳು? ಮಾತಾಡ್ರಪ್ಪ, ಮಾತಾಡ್ರಯ್ಯ. ಮಾತೆತ್ತಿದ್ರೆ ಓಹೋ ಪ್ರಜ್ವಲ್ ರೇವಣ್ಣನ ಆಯ್ತು, ಅವ್ನು ತಪ್ಪು ಮಾಡಿದ್ರೆ ಅವನ್ನ ಬಹಿಷ್ಕಾರ ಹಾಕೋಣ, ಇನ್ನೊಂದು ಮಾಡೋಣ, ಅವನ್ನ ಏನು ಬೇಕೋ ಅದು ಮಾಡೋಣ. ಇವಾಗ ಮಾತಾಡ್ರಪ್ಪ, ಬನ್ರಯ್ಯ, ಆಳ ಆಗಲ ಮಾತಾಡ್ಬೇಕೀಗ. ನೀನು ಕಾಂಗ್ರೆಸ್ ಸಪೋರ್ಟರ್ ಅಲ್ವಾ? ಒಬ್ಬ ಡೆಪ್ಟಿ CM ಆದವರು ಹಿಂಗೆ ಮಾತಾಡಿದ್ದಾರೆ, ಆಳ ಆಗಲ ಮಿಸ್ಟರ್ ದೇವನೂರು ಮಹಾದೇವು, ಬುದ್ಧಿಜೀವಿ ಮಿಸ್ಟರ್ ಭಗವಾನು, ಹೆಣ್ಮಗಳಾಗಿರೋ ಅಂಥ ಲಲಿತಾ ನಾಯಕರು. ಈಗ ಹೆಣ್ಮಕ್ಳಿಗೂ ಮಂಡ್ಯ ಜಿಲ್ಲೆ ಜನತೆ ಅಂದರೆ ಅಲ್ಲಿ ಹೆಣ್ಮಕ್ಳು ಬರ್ತಾರೆ, ಛತ್ರಿಗಳು ಅಂತ ಆಯ್ತಾರೆ. ನೀವು ಮಾತಾಡ್ಬೇಕೀಗ ನಿಮ್ಮ ಯೋಗ್ಯತೆಗಳಿಗೆ. ಫಸ್ಟು ಅಫೀಸ್ಮೆಂಟು ಅಥವಾ ಒಂದೇ ತಪ್ಪು ಯಾರು ಮಾಡಿದ್ರು ತಪ್ಪೇ. ಈಗ ನಾವು ಪ್ರಜ್ವಲ್ ರೇವಣ್ಣ ಅವ್ನು ಮಾಡಿದ್ರೆ ಅವ್ನು ಅನುಭವಿಸ್ಲಿ, ಅವನ್ನ ಚೀಮಾರಿ ಹಾಕೋಣ, ಇನ್ನೊಂದು ಮಾಡಿ ತಪ್ಪು ತಪ್ಪೇ ಅದು. ನಾವು ಅದೇ ರೀತಿ ಕೇಳ್ತಾ ಇರೋದು. ಈಗ DK ಶಿವಕುಮಾರ್ಗೆ ಏನು ಮಾಡಬೇಕು ಹೇಳ್ರಪ್ಪ. ದಯವಿಟ್ಟು ಮಂಡ್ಯ ಜನತೆ ಇದನ್ನೆಲ್ಲ ಅರ್ಥಕೊಂಡು ದಯವಿಟ್ಟು ಮುಂದಿನ ಬಾರಿ ಈ ZP TP ಎಲ್ಲದಕ್ಕೂ ನೀವು ಉತ್ತರ ಕೊಡ್ತೀರಾ. ಸ್ವಾಭಿಮಾನದ ಜಿಲ್ಲೆ ಹೇಳಿದ ಏನೋ ಸುಮಲತಂದು ಬಂದಾಗ ಯಾವ ರೀತಿ ಹೋರಾಡಿದ್ರಿ, ಯಾವ ರೀತಿ ಮಾಡಿದ್ರಿ, ಈಗಲೂ ಅದೇ ರೀತಿ ಮಾಡ್ತೀರಾ ಅಂತ ನಂಬಿದ್ದೀನಿ ನಾನು. ಸೊ ದಯವಿಟ್ಟು ಅದಿರಲಿ, ನೀವು ಯಾರಿಗಾರ ಓಟ್ ಕೊಡಿ, ಅಟ್ಲೀಸ್ಟ್ ಇವನಿಗೆ ಬುದ್ಧಿ ಕಲಿಸಿ. ಸೊ ಸ್ನೇಹಿತರೆ, ತುಂಬ ನೋವಾಗುತ್ತೆ, 4% ಕೊಟ್ಬಿಟ್ಟು ಇವನ ಕೈಲಿ ಹಿಂಗೆ ಅನ್ನಿಸ್ಕೋಬೇಕಲ್ಲ ಅಂತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. It's a signing off as usual, it's yours Karthik, ಮೈಸೂರಿಂದ.